Welcome to Manu village cooking. ಇವತ್ತಿನ ಸ್ಪೆಷಲ್ ಎಗ್ ಮ್ಯಾಗಿ. ಇದು ಮಾಡೋಣ ಅಂತ ಹೇಗಂತ ತೋರ್ಸ್ಕೊಂತ ಬರೋಣ ನೋಡ್ರಿ. ಇವತ್ತು ನಾವು ಮ್ಯಾಗಿ ಮಾಡಕತ್ತಿದ್ವಿ. ಮ್ಯಾಗಿ ಮಾಡೋಕ್ಕೆ ಈಗ ಐಟಮ್ ಜೋಡಿಸ್ಕೊಂತಿದ್ದೀವಿ. ಈಗ ಮ್ಯಾಗಿಗೆ ಈರುಳ್ಳಿ ತಗೊಂಡಿದ್ದೀವಿ, ಟೊಮೆಟೊ ಹಣ್ಣು, ಹಾಗೆ ಕ್ಯಾರೆಟು, ಮೆಣಸಿನ್ಕಾಯಿ, ಹಾಗೆ ಒಂದು ಮೊಟ್ಟೆ, ಮ್ಯಾಗಿ ತಗೊಂಡಿದ್ದೀವಿ. ಈಗ ಮ್ಯಾಗಿ ಮಾಡೋಣ ಬನ್ನಿ. ಈಗ 2 ಚಮಚ ನಾವು ಎಣ್ಣೆ ಹಾಕ್ಯಂತಿದ್ದೀವಿ. ಈಗ ಈರುಳ್ಳಿ ಹಾಕ್ಯಂತಿದ್ದೀವಿ. ಹಾಗೆ ಮೆಣಸಿನ್ಕಾಯಿ, ಈಗ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಕ್ಲೀನಾಗಿ ಇದು ಒಂದು ಸ್ವಲ್ಪ ಕಂದಾಗ ಮಟ್ಟ ರೋಸ್ಟ್ ಮಾಡ್ಕೊಳೋಣ. ನಾವು ಸಣ್ಣಕ್ಕೆ ಈರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಇಟ್ಕೊಂಡಿದ್ವಿ. ಈ ರೀತಿ ಕ್ಲೀನಾಗಿ ಡ್ರೈ ಆಗಬೇಕು. ಈಗ ನಾವು ಟೊಮೆಟೊ ಹಣ್ಣು ಹಾಕ್ಯಂತಿದ್ದೀವಿ. ಹಾಗೆ ಹೆಚ್ಚಿರುವಂಥ ಕ್ಯಾರೆಟ್ ಹಾಕ್ಯಂತಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಪ್ಪು ಹಾಕಿದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ತರಕಾರಿಗೂ ವೆಜಿಟೇಬಲಿಗೆ ಉಪ್ಪು ಹತ್ಕೋಬೇಕಲ್ಲ, ಅದಕ್ಕೆ ಆ ಕಾರಣಕ್ಕೋಸ್ಕರ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನಾವು 3 ಮ್ಯಾಗಿ ತಗೊಂಡಿದ್ದೀವಿ, ಅದಕ್ಕಾಗಿ ಇಷ್ಟು ಇದು ಮಸಾಲೆ ಬೇಕಾಗುತ್ತೆ.
ಮನೆಯಲ್ಲಿ ಸಿಂಪಲ್ ಆಗಿ ಮಾಡುವಂಥ ಮ್ಯಾಗಿ. ಈಗ ಈ ರೀತಿ ಮಾಡ್ಕೊತದೀವಿ ಮೊಟ್ಟೆ ಹಾಕ್ಯನಕ. ಈಗ ಮೊಟ್ಟೆ ಹಾಕ್ಯಂತದೀವಿ. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಆಗಿದೆ. ಈಗ ನಾವು ಎತ್ತಿಟ್ಕೊತಾ ಇದ್ದೀವಿ. ಈಗ ನಾವು ಒಂದು ಬೌಲಿಗೆ ತೆಗೆದಿಟ್ಕೊತಾ ಇದ್ದೀವಿ. ಈಗ ನಾವು ಅಷ್ಟು ತೆಗೆದಿಟ್ಕೊಂಡಿದ್ದೀವಿ. ಈಗ ನೀರು ಹಾಕ್ಯಂತ ಇದೀವಿ ಅದೇ ಬಾಂಡ್ಲಿಗೆ. ನೀರು ಡ್ರೈ ಆದಮೇಲೆ ಈಗ ಇದು ಮಾಡಬೇಕು. ಈಗ ನೀರು ಕುದೀತಾ ಇದೆ. ಈಗ ಮ್ಯಾಗಿ ಹಾಕಿ ನಾನು ಬನ್ನಿ. ಈಗ ಮ್ಯಾಗಿ ಇದಾಗ್ತಾ ಇದೆ, ಬೇಯ್ತಾ ಇದೆ ನೀರಲ್ಲಿ. ಈ ರೀತಿ ಮಾಡ್ಕೊತಿದ್ದೀವಿ. ಈ ರೀತಿ ಇದಾದಮೇಲೆ ಈಗ ನಾವು ಮಸಾಲೆ ಪುಡಿ ಹಾಕ್ಯಂತಿದ್ದೀವಿ. ಈಗ ಮಸಾಲೆ ಹಾಕ್ತಾಯಿದ್ದೀವಿ. ಮಸಾಲೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ.
ನಾವು ಮಸಾಲೆ ಹಾಕ್ಯಂತ ಇದೀವಿ, ತೆಗೆದಿಟ್ಕೊಂತಿರೋದು. ಈಗ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಾಡ್ಕೋಬೇಕು. ಈಗ ಮ್ಯಾಗಿ ರೆಡಿಯಾಗಿದೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ನಾನು ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಫಾಲೋ ಮಾಡ್ಕೊಳ್ಳಿ. Thanks for watching. ಎಲ್ಲ ಗೆಳೆಯರಿಗೂ ಒಂದು ವಿನಂತಿ, ಮಳೆ ಇರೋದರಿಂದ ಹೊರಗಡೆ ಮಾಡೋಕ್ಕಾಗ್ತಾಯಿಲ್ಲ, ಆದ ಕಾರಣ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಧನ್ಯವಾದಗಳು.